ಈಗ ಏನು ಮಾಡ್ಬೋದು ಅಂದರೆ ಇದು ಅದೇ ರೀತಿ ನಮ್ಮಲ್ಲಿ ಸೈಂಟಿಫಿಕ್ ಆಗಿ ಏನು ರಿಸರ್ಚ್ ಮಾಡಿದ್ದಾರೆ ಅಂತ ಬರುತ್ತೆ. ಮೊದಲು ಅದೇ ಎಣಿಸ್ಕೊಂಡು ಆಹಾರ ಅಂದರೆ ಆರೋಗ್ಯ ಅಂದರೆ ಆಹಾರ, ಒಳ್ಳೆ ಊಟ ತಿಂಡಿ ಮಾಡಬೇಕು, ಪ್ರೋಟೀನ್ಸ್ ಇಷ್ಟು ತಿನ್ನಬೇಕು, ಕಾರ್ಬೋಹೈಡ್ರೇಟ್ಸ್ ತಿನ್ನಬೇಕು, ವಿಟಮಿನ್ಸು ಮಿನರಲ್ಸ್ ಅಂತ ಹೇಳ್ಕೊಂಡ್ರು. ಆದರೂ ಇಷ್ಟು ಎಲ್ಲ ತಿಂದವನಿಗೂ ರೋಗಗಳು ಬರ್ತಾಯಿತ್ತು. ಆಗ ಅವರೆಂತ ಹೇಳಿದರು, ಹಾಗೆ ನಮ್ಮ ರಿಸರ್ಚ್ ಏನು ಹೇಳಿತ್ತು, ಇದು ಖಾಲಿ ಆಹಾರ ಅಲ್ಲ, ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿದರು. ಸೊ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಕೊಂಡ್ಮೇಲೆ ಈಗ ನಮಗೆಲ್ಲ ಬಂತು, ಈ ಟ್ರೆಡ್ ಮಿಲ್ ಬಂತು, ಮತ್ತು ಸೈಕ್ಲಿಂಗ್ ಬಂತು, ಎಲ್ಲ ಓಡಲಿಕ್ಕೆ ನಡಿಲಿಕ್ಕೆ ಎಲ್ಲ ಶುರು ಮಾಡಿಬಿಟ್ರು, ಆಯಿತಾ. ಮತ್ತು ಇದಕ್ಕೆ ಎಕ್ಸರ್ಸೈಸು ಅಂತ ಹೇಳ್ತಾರೆ. ಈ ಎಕ್ಸರ್ಸೈಸ್ ಮಾಡುವಾಗ ಮನುಷ್ಯ ಯಾವುದನ್ನು ಮರ್ತು ಬಿಟ್ಟಿದ್ದಾನೆ ಅಂತ ಹೇಳಿದರೆ ಕೆಲಸ, ವರ್ಕ್ ಮತ್ತು ಎಕ್ಸಸೈಸು ಬೇರೆ, ಆಯಿತಾ. ಈಗ ಕೊನೆ ಪರಿಣಾಮವಾಗಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಒಳ್ಳೆ ಆರೋಗ್ಯ ಬರಬೇಕಾದ್ರೆ ಇದು ಏನು, ಇದು ಪ್ರೋಟೀನು ಕಾರ್ಬೋಹೈಡ್ರೇಟು ಅದೇನಲ್ಲ, ದಿವಸಕ್ಕೆ ಒಂದು 2 ತೊಟ್ಟು ಬೆವರು ಸುರಿಸಬೇಕು ಅಂತ ಹೇಳ್ತಾರೆ. ಒಂದೆರಡು ತೊಟ್ಟು ದಿವಸಕ್ಕೆ ಒಳ್ಳೆ ಆರೋಗ್ಯ ಬರಬೇಕಾದ್ರೆ. ಈಗ ಬೆವರು ಸುರಿಸಬೇಕು ಅಂತ ಹೇಳಿದ ಕೂಡಲೇ ಎಲ್ಲ ಜಿಮ್ಮಿಗೆಲ್ಲ ಹೋಗಿಬಿಟ್ಟು ವೆಯ್ಟ್ ಲಿಫ್ಟಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ, ಅಥವಾ ಎಲ್ಲ ಏನೋ ಕಾರಲ್ಲಿ ಕಬ್ಬನ್ ಪಾರ್ಕಿಗೆ ಹೋಗಿ ಕಬ್ಬನ್ ಪಾರ್ಕಲ್ಲಿ ನಡೀಲಿಕ್ಕೆ ಶುರು ಮಾಡ್ತಾರೆ, ಅಲ್ಲಿವರೆಗೆ ಕಾರಲ್ಲಿ ಹೋಗಿಬಿಡ್ತಾರೆ. ಸೊ ಇಲ್ಲಿ ಇದು ಎಕ್ಸಸೈಸು ಮತ್ತು ವರ್ಕು, ಇದಕ್ಕೆ ಕರೆಕ್ಟಾದ ಡೆಫಿನೇಷನ್ ಕರೆಕ್ಟಾಗಿ ಎಲ್ಲರೂ ಅರ್ಥಕೊಳ್ಬೇಕು. ಎಕ್ಸಸೈಸ್ ಬೇರೆ, ವರ್ಕ್ ಬೇರೆ. ಮನುಷ್ಯ ಯಾವತ್ತೂ ಅವನವನ ಕೆಲಸ ಮಾಡಬೇಕು. ಅವನವನ ಕೆಲಸ ಮಾಡೋದ್ರಲ್ಲಿರುವಂಥ ಶಕ್ತಿ, ಅದರಲ್ಲಿ ಸಿಗುವಂಥ ಆರೋಗ್ಯನ ಬೇರೆ ಅದು ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿರುತ್ತೆ. ನಾವು ಏನು ಮಾಡ್ತೇವೆ, ಈಗ ಬೆಳಿಗ್ಗೆ ಹೇಳ್ತೇವೆ, ಅಲ್ಲಿ ಇದು ನಮ್ಮ ಮನೆ ಕೆಲಸ ಎಲ್ಲ ಇಟ್ಟುಬಿಟ್ಟು ವಾಕಿಂಗ್ ಹೊರಟು ಹೋಗ್ಬಿಡ್ತೇವೆ. ಮನೆ ಕೆಲಸ ಫಸ್ಟ್ ಮುಗಿಸ್ಬೇಕು, ನನ್ನದಾದಂಥ ಕೆಲಸ. ದೇವರು ಯಾವಾಗಲೂ ಏನು ಹೇಳ್ತಾನೆ, ನಿನ್ನ ಕೆಲಸ ನೀನು ಮಾಡಬೇಕು. ಅದೇ ಧರ್ಮೋ ರಕ್ಷತಿ ರಕ್ಷಿತಾಹ. ಈಗ ನಾವಿಬ್ಬರು ಮಾತಾಡ್ತಾ ಇದ್ದೇವೆ, ನಾನು ಮಾತಾಡುವಂಥದ್ದನ್ನು ಸರಿಯಾಗಿ ಮಾಡಬೇಕು, ನೀವು ಮಾಡ್ತಾ ಸರಿಯಾಗಿ ಮಾತಾಡಬೇಕು, ಇನ್ನೊಬ್ಬ ಮಾತಾಡೋದು ಇನ್ನೊಬ್ಬ ಮಾತಾಡಬೇಕು. ನಾವೀಗ ಸಾಫ್ಟ್ವೇರ್ ಇಂಜಿನಿಯರ್ಸ್ನ ನಾವು ಆಗ ಒಬ್ಬರು ಪ್ರಶ್ನೆ ಕೇಳಿದ್ಲು, ಅವ್ರು ಏನು ಕೆಲಸ ಮಾಡುವಾಗ ಇಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ, ಆಚೆ ಕಡೆ ನಾವು ಇನ್ನೊಂದು ಕಡೆಯಲ್ಲಿ ಸಂಬಳ ಜಾಸ್ತಿ ಸಿಗುತ್ತೆ, ಇನ್ನೊಂದು ಕೆಲಸ ಹೇಗಿರುತ್ತೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಬಿಡ್ತಾರೆ. ಆವಾಗ ಆ ಮನಸ್ಸಿನಲ್ಲಿ ಆ ಥರದ ದೃಷ್ಟಿಕೋನ ಇರುತ್ತೋ ಆವಾಗ ಆರೋಗ್ಯ ಹಾಳಾಗ್ತಾ ಬರ್ತದೆ. ಇಲ್ಲಿ ನಾವು ಹೇಳಿದೆವು, ಇಲ್ಲಿ ಈಗ ನಮ್ಮದು ಈಗ ನೋಡಿ, ಈಗ ನಾವೀಗ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೇವೆ. ಈಗ ಒಂದು ಮಾತು ಕೇಳ್ತೇನೆ, ಈ ಹಾರ್ಟದು ಕೆಲಸ ನಾವು ಕಂಟ್ರೋಲ್ ಮಾಡಲಿಕ್ಕಾಗತ್ತಾ?
ಇಲ್ಲ.
ಇಲ್ಲ. ಈ ಇನ್ನು ಕೆಲವರು ಕೇಳಿದರು, ಸರ್ ಜೀರ್ಣ ಸರಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಜೀರ್ಣ ಆಗದನ್ನು ನಮ್ಮ ಕಂಟ್ರೋಲ್ ಇದೆಯಾ?
ಇಲ್ಲ.
ಇಲ್ಲ. ಈ ಬಾಡಿನಲ್ಲಿ ಬ್ರೈನಿದು ಆಲೋಚನೆಗಳು ಅದು ನಮ್ಮ ಕಂಟ್ರೋಲಲ್ಲಿಲ್ಲ, ಹಾರ್ಟು ನಮ್ಮ ಕಂಟ್ರೋಲಲ್ಲಿಲ್ಲ, ಕಿಡ್ನಿ ಎಷ್ಟು ಫಿಲ್ಟರ್ ಮಾಡುತ್ತೆ ಅದು ನಮ್ಮ ಕಂಟ್ರೋಲಲ್ಲಿಲ್ಲ, ಲಿವರ್ ಎಷ್ಟು ಕೆಲಸ ಮಾಡುತ್ತೆ ಅದೆಲ್ಲ ನಮ್ಮ ಕಂಟ್ರೋಲಲ್ಲಿಲ್ಲ. ಮೊನ್ನೆ ಒಬ್ಬರು ಬಂದರು, ಎಲ್ಲ ಫುಲ್ ಲಿವರ್ದೆಲ್ಲ ಫುಲ್ ಚೆಕಪ್ ಮಾಡಿಬಿಟ್ಟು ನನ್ನ ಎದುರಿಟ್ಬಿಟ್ಟು, ಸರ್ ಇದು ಲಿವರ್ದೆಲ್ಲ ಬಿಲಿರುಬಿನು ಅದು ಇದು ಇಂಜನ್ ಎಲ್ಲ ನೋಡಿ ಸರ್, ಎಲ್ಲ ಫುಲ್ 55 ಟೆಸ್ಟ್ ಆಗಿದೆ, ಹೇಗೆ ಸರ್ ನಂದು ಲಿವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ ಅಂತ ಕೇಳಿದರು.
ನಾನು ಹೇಳಿದೆ, ಏನು ಮೇಡಮ್ ನೀವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಖಾಲಿ ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಅಂತ. ಸೊ ಯಾರು ಕೆಲಸ ಮಾಡಿದರೆ, ಕೆಲಸ ಮಾಡ್ತಾ ಇದ್ದಾಗ ಎಲ್ಲ ಪ್ರತಿಯೊಂದು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡ್ತವೆ. ನಾವು ಕೆಲಸ ಮಾಡ್ತಾ ಇದ್ದರೆ, ಎಕ್ಸಸೈಸ್ ಮಾಡ್ತಾ ಇದ್ದರೆ ನಮಗೆ ಖಾಲಿ ಬೆವರು ಬರ್ತದೆ, ಅದರಲ್ಲಿ ಎಡ್ರಿನಾಲಿನು ಆ ಥರದ ಹಾರ್ಮೋನ್ಸು ಸೆಕ್ರೇಟ್ ಆಗುತ್ತೆ. ಸೊ ವರ್ಕ್ is worship ಅಂತ ನೀವು ಹೇಳಿದಾಗೆ ಎಲ್ಲ ಹೇಳ್ತಾರೆ, ಎಲ್ಲರಿಗೂ ಎಕ್ಸಸೈಸ್ ಮುಖ್ಯ ಅಲ್ಲ. ಈ ಸ್ವೆಟ್ಟಿಂಗ್ ಮೂರ್ನಾಲ್ಕು ಥರದಲ್ಲಿ ಬರ್ಬೋದು. ಎಕ್ಸಸೈಸ್ ಮಾಡಿಯೂ ಸ್ವೆಟ್ಟಿಂಗ್ ಬರುತ್ತೆ, ಇಲ್ಲ ಅಂತ ಇಲ್ಲ. ನಮ್ಮ ನಮ್ಮ ಕೆಲಸ, ಮನೇಲಿರುವಂಥ ಕೆಲಸ, ಈ ಕೆಲಸಕ್ಕೂ ವರ್ಕಿಗೆ ಏನು ಡಿಫ್ರೆನ್ಸ್ ಅಂದರೆ, ಎಕ್ಸಸೈಸು ನಮಗೋಸ್ಕರ, ಕೆಲಸ ನಮಗೋಸ್ಕರ ಮತ್ತು ಬೇರೆಯವರಿಗೂ ಅದರಲ್ಲಿ ಪ್ರಯೋಜನ ಆಗುತ್ತೆ. ಒಂದು ಹೆಂಡತಿ ಚೆನ್ನಾಗಿ ಕೆಲಸ ಊಟ ತಿಂಡಿ ಮಾಡಿ ಕೊಟ್ಬಿಟ್ರೆ, ಸುಮ್ಮನೆ ಏನು ಫ್ರಿಜ್ಜಿನ ತೆಗೆದು ಮೈಕ್ರೋವೇವ್ ತೆಗೆದು ಫ್ರಿಜ್ಜಲ್ಲಿ ಮಾಡಿ ಕೊಟ್ಬಿಟ್ರೆ ಅದು ಕೆಲಸ ಮಾಡಿಲ್ಲ ಅಂತ ಲೆಕ್ಕ ಆಗ್ತದೆ, ಆಯಿತಾ? ಅದನ್ನೇ ನಾವು ಒಳ್ಳೆ ಒಳ್ಳೆ ಆಹಾರ ನಮ್ಮ ಮಕ್ಕಳಿಗೆ ಕೊಟ್ಬಿಟ್ರೆ ಅದು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಏನಾಗುತ್ತೆ, ಆ ಕೆಲಸದಿಂದ ಬೇರೆಯವರಿಗೂ ಪ್ರಯೋಜನ ಆಗುತ್ತೆ, ಎಕ್ಸಸೈಸಿಂದ ಪ್ರಯೋಜನ ಆಗುತ್ತೆ.